ಸರ್, ಎಕ್ಸೈಟ್ಮೆಂಟ್ ಸಿನಿಮಾ ಇಂಡಸ್ಟ್ರಿ ಬಂದಾಗ್ಲಿಂದನೂ ಇದೆ ಸರ್. ರಿಲೀಸ್ ಆಗೋ ಟೈಮಲ್ಲಿ ಎಕ್ಸೈಟ್ಮೆಂಟ್ಗಿಂತ ಭಯ ಜಾಸ್ತಿ ಇರುತ್ತೆ, because ಇದು ನಾಲ್ಕನೇ ಚಿತ್ರ. ಆದರೂ ಜನರು ಯಾವಾಗ ಯಾವುದನ್ನು ಇಷ್ಟಪಡ್ತಾರೆ ಅನ್ನೋದನ್ನು ಹೇಳೋಕ್ಕಾಗಲ್ಲ. ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿದ್ದೀನಿ, ಚೆನ್ನಾಗಿ ಆಗುತ್ತೆ ಅಂತ. ಸೊ ಡೇಟ್ ಎಲ್ರಿಗೂ ಗೊತ್ತಾಗಿದೆ. ಸೊ ಎಲ್ಲರಿಗೂ ಡೇಟ್ ಮಾರ್ಕ್ ಮಾಡ್ಕೊಳ್ಳಿ. ಆ ಡೇಟಿಂದ ಒಂದು ಎರಡು ವಾರ ಫ್ರೀ ಇರಿ ಅಂತ ಕೇಳ್ಕೊತೀನಿ ಅಷ್ಟೇ. ಹಾಂ ಸರ್, ಮೆಸೇಜ್ ಅಷ್ಟೇ ಅಲ್ಲ ಸರ್, ಇದರಲ್ಲಿ ನಮಗೆ ಒಬ್ಬ ಸಿನಿಮಾದಲ್ಲಿ ಏನೇನೆಲ್ಲ ಹೇಳಬೇಕು, ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ಆಡಿಯನ್ಸ್ಗೆ ಏನೇನು ಬೇಕು ಎಲ್ಲವೂ ಕೊಟ್ಟಿದ್ವಿ. ಬರೀ ಮೆಸೇಜ್ ಮಾತ್ರ ಅಲ್ಲ. ನಿಮಗೆ ಮೆಸೇಜ್ ಬಗ್ಗೆ ಏನು ಹೇಳಬೇಕು ಅಂದರೆ, ಜಸ್ಟ್ ಪಾಸ್ ಆದವರು ಅದು ಒಂದು ಆ, ಏನೋ ಒಂದು ಆ, ಇಷ್ಟೇನಾ ಅನ್ನೋ ಥರದಲ್ಲ. ಜಸ್ಟ್ ಪಾಸ್ ಆದವರು ಕೂಡ ಯಾವ್ಯಾವ ಲೆವೆಲ್ಗೆ ಸಾಧನೆ ಮಾಡ್ಬೋದು ಅನ್ನೋದು ಒಂದು ಉದಾಹರಣೆ ಕೂಡ ಈ ಸಿನಿಮಾದಲ್ಲಿದೆ. ಆ್ಯಂಡ್ ಲೈವ್ ಎಕ್ಸಾಂಪಲ್ ತುಂಬ ಇದೆ. ಒಂದು ಹೇಳಬೇಕು ಅಂದರೆ, ಮೈಸೂರಲ್ಲಿ M I T college principal ಅವರೇ ಜಸ್ಟ್ ಪಾಸ್ ಆದವರು. ಆ್ಯಂಡ್ ಸಾಕಷ್ಟು ಸಾಧಕರು ಏನೇನಿದ್ದಾರೆ ಅವ್ರದ್ದೆಲ್ಲ hundred out hundred out of hundred ಆಗಿ ಡಿಸ್ಟಿಂಕ್ಷನ್ ಆಗಲಿ ಫಸ್ಟ್ ಕ್ಲಾಸ್ ಬಂದವರೆಲ್ಲ ತುಂಬ ಜನ ಸಾಧಕರು ಜಸ್ಟ್ ಪಾಸ್ ಆದವರೇ. ಸೊ ಆ ಜಸ್ಟ್ ಪಾಸ್ ಆದವ್ರಿಗೆ ಒಂದು ಎರಡನೇ ಅವಕಾಶ ಸಿಕ್ಕಿದ್ರೆ ಲೈಫಲ್ಲಿ, ಅಂದರೆ life is all about second chance ಅಂತ ಅಂದರೆ ಹೇಗಿರ್ಬೋದು. ಆ್ಯಂಡ್ ಇವರೆಲ್ಲ ಏನೇನೆಲ್ಲ ಕ್ವಾಟ್ಲೆ ಮಾಡ್ತಾರೆ, ಎಷ್ಟು ತರಲೆ ಮಾಡ್ತಾರೆ, ನಮ್ಮ ಪ್ರಿನ್ಸಿಪಲ್ ಆದಂತಹ ರಂಗಾಯಣ ರಘು ಸರ್ನ ಎಷ್ಟು ಗೋಳಿಕೋತಾರೆ, ಎಚ್ ಒ ಡಿ ಆದಂತಹ ಸಾಧು ಕೋಕಿಲ ಅವ್ರನ್ನ ಎಷ್ಟು ಗೋಳಿಕೋತಾರೆ. ಸೊ ಎಲ್ಲ ಫನ್, ರೊಮ್ಯಾನ್ಸ್, ಥ್ರಿಲ್, ಆ್ಯಕ್ಷನ್ ಪ್ರತಿಯೊಂದು ಇರುವಂಥ ಒಂದು ಸಿನಿಮಾ ಜಸ್ಟ್ ಪಾಸ್.
ದರ್ಶನ್ ಸರ್ ಬರ್ತೀನಿ ಅಂತ ಇದ್ದಾರೆ, ನಾವು ಕಾಯ್ತಾ ಇದ್ವಿ ಬರ್ತಾರೆ ಅಂತ.
ನಾವು ಕಾಯ್ತಾನೆ ಇದ್ದೀವಿ ಸರ್. ಆ್ಯಕ್ಚುಲಿ ಏನಂದರೆ, ನನ್ನ ಮೊದಲನೇ ಸಿನಿಮಾ ಟ್ರೇಲರ್ ಲಾಂಚಿಗೆ ದರ್ಶನ್ ಸರ್ ಬಂದು ಹೋದರು. ಆ್ಯಂಡ್ ಅವತ್ತು ನಾನು ಹೇಳ್ದಂಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ದು ನನಗೆ ಇವತ್ತುವರೆಗೂ ಹಾಗೇ ಇದೆ. ಇವತ್ತು ಬರಬೇಕಿತ್ತು, that's okay. ನಾವು ಎಲ್ಲರ ಟೈಮ್ನು ರೆಸ್ಪೆಕ್ಟ್ ಮಾಡೋಣ. ಆ್ಯಂಡ್ ಸರ್ ಬಂದಿಲ್ಲ ಅಂದರೂ ಅವ್ರು ಎಲ್ಲೇ ಇದ್ದರೂ ನಮ್ಮ ಟೀಮನ್ನ ಆಶೀರ್ವಾದ ಮಾಡಿರ್ತಾರೆ, ಹರ್ಸಿರ್ತಾರೆ, ಬೆಂಬಲವಾಗಿರ್ತಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋದೆ.
ನಮಸ್ಕಾರ, ನನ್ನ ಹೆಸರು ಪ್ರಣತಿ ಅಂತ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಫೆಬ್ ನೈನ್ತ್ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ, ಫೆಬ್ ನೈನ್ತ್ ಅಂತ. ಸೊ ಸೂಪರ್ ಎಕ್ಸೈಟೆಡ್. ಎಲ್ಲರೂ ಪ್ಲೀಸ್ ಚಿತ್ರಮಂದಿರಕ್ಕೆ ಬಂದು ನಮ್ಮ ಚಿತ್ರನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ದರ್ಶನ್ ಸರ್ ಇವತ್ತು ಕಾರಣಾಂತರದಿಂದ ಬಂದಿಲ್ಲ, ಬರ್ಬೇಕಾಯ್ತು ಇವತ್ತು.
ಹ್ಞೂ ಹ್ಞೂ ಹೌದು, ತುಂಬ ಮಿಸ್ ಮಾಡಿಕೊಂಡೆ ಆ್ಯಕ್ಚುಲಿ ಸರ್ನ. ನಾನು ಅವ್ರಿಗೋಸ್ಕರ ಅಂತಲೇ ಇಲ್ಲ ಫುಲ್ ಬ್ಯೂಟಿಫುಲ್ಲಾಗಿ ಕಾಣಬೇಕು ಅಂತ ರೆಡಿಯಾಗಿ ಬಂದಿದ್ದು. ಬಟ್ ಪರವಾಗಿಲ್ಲ, ಅವ್ರ ಬ್ಲೆಸ್ಸಿಂಗ್ ನಮ್ಮ ಮೇಲೆ ಯಾವಾಗಲೂ ಇದೆ. ಆ್ಯಂಡ್ ಹೊಸ ಪ್ರತಿಭೆಗಳನ್ನ ಅವರು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಯಾವಾಗಲೂ ನಾನು ಫುಲ್ ಖುಷಿ.
ನಾವು ನಮ್ಮ ಆ, ಚಿತ್ರ ಒಂಬತ್ತನೇ ತಾರೀಕು ಫೆಬ್ರವರಿ ಒಂಬತ್ತು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ. ಅರೌಂಡ್ ನೂರು ನೂರ ಇಪ್ಪತ್ತು ಥಿಯೇಟ್ರ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅವತ್ತಿಗೆ ಅವೈಲಬಿಲಿಟಿ ಎಷ್ಟಿರುತ್ತೆ ಆ ಥರ ಪ್ಲ್ಯಾನ್ ಮಾಡ್ತೀವಿ. Then ನಮ್ಮ ಚಿತ್ರದ ಮೂಮೆಂಟ್ಸ್ ನೋಡ್ಕೊಂಡು ಅದನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದು ಎಜುಕೇಷನ್ ಕಾಲೇಜ್ ಕಾಲೇಜ್ ಸ್ಟೋರಿ ಆಗಿದ್ದು ಎಜುಕೇಷನ್ ಪರ್ಪಸ್ ಆಗಿದೆ. ಜೊತೆಗೆ ಮೋಟಿವೇಶನ್ ಇದೆ, ಜೊತೆಗೆ ಕೆಲವು ಮೊಬೈಲಿಂದ ಆಗಂಥ ಅನಾಹುತಗಳ ಬಗ್ಗೆ ಇಲ್ಲಿ ಒಂದು ಸೂಕ್ಷ್ಮವಾಗಿ ನಾವು ಒಂದು ಅದನ್ನು ಚಿತ್ರವನ್ನು ಚಿತ್ರಿಸಿದ್ದೀವಿ. ಪ್ರತಿ ಒಂದು ಸ್ಟೂಡೆಂಟ್ಸ್ಗಳು, ಕಾಲೇಜಿನ ವಿದ್ಯಾರ್ಥಿಗಳು ಈ ಚಿತ್ರ ನೋಡಿದ್ರೆ ಅವರ ಮುಂದಿನ ಬದುಕು ಹಸಿನ ಚೆನ್ನಾಗಿರುತ್ತೆ, ಬದುಕು ಒಳ್ಳೆ <clears throat> ಒಳ್ಳೆ ಥರ ರೂಪುಗೊಳ್ಳುತ್ತೆ. ಯಾಕೆಂದರೆ ಮೊಬೈಲಿಂದಾಗ ಅನಾಹುತಗಳು ಮತ್ತು ನಮ್ಮ ಲೈಫ್ನ ನಾವು ಎಂಗೇಜಲ್ಲಿ ಯಾವ ರೀತಿ ನಾವು ವೇಸ್ಟಾಗಿ ಕಳೀತೀವಿ, ಯಾವುದು ಒಂದು ಮುಂದಿನ ಗುರಿನ ಮೈಂಡಲ್ಲಿ ಇಟ್ಕೊಳ್ಳೋದು ಯಾವ ರೀತಿ ಕಳೀತೀವಿ, ಅದ್ರ ಬಗ್ಗೆ ನಾವು ಈ ಚಿತ್ರ ಮಾಡಿದ್ದೀವಿ. ಇದು ಯುವ ಜನತೆಗೆ ಒಂದು ಮುಂದಿನ ದಾರಿ ಆಗ್ಬೋದು. ಈ ಚಿತ್ರ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಕನ್ನಡ ಪ್ರೇಕ್ಷಕರು ಬೇರೆ ಅದರ್ ಲ್ಯಾಂಗ್ವೇಜ್ಗಳನ್ನ ನೋಡಿ, ಆದರೆ ಕನ್ನಡ ಪಿಕ್ಚರ್ಗೆ ಫಸ್ಟು ಪ್ರಾಮುಖ್ಯತೆ ಕೊಡಿ. ಯಾಕೆಂದರೆ ಇದು ನಮ್ಮ ಭಾಷೆ, ಇದು ನಮ್ಮ ಪಿಕ್ಚರು, ನಾವು ಕನ್ನಡದವರು. ನನಗೆ ತುಂಬ ಜನ ಹೇಳಿದ್ರು, ನಿಮ್ಮ ಈ ನಮ್ಮ ಒಂಬತ್ತಕ್ಕೆ ನಮ್ಮ ಮೂವಿ ಬರಬೇಕಾದ್ರೆ ಇಲ್ಲ ಬೇರೆ ಲ್ಯಾಂಗ್ವೇಜ್ ಬರ್ತಾಯಿದೆ, ತೆಲುಗು ಬರ್ತಿದೆ, ತಮಿಳು ಬರ್ತಿದೆ, ಅದು ಬರ್ತಿದೆ ಅಂತ. ಅಲ್ಲ, ನಾನು ಹೇಳೋದು ಒಂದೇ, ನಾನು ಕನ್ನಡ ಪಿಕ್ಚರ್ ತೆಗೆದಿದ್ದೀನಿ. ನನ್ನ ಕನ್ನಡ ಪಿಕ್ಚರ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಬೇಕು ಹೊರತು ನಾನು ದುಬೈಲಿ ರಿಲೀಸ್ ಮಾಡೋಕ್ಕಾಗಲ್ಲ ಅಥವಾ ಬೇರೆ ದೇಶದಲ್ಲಿ ರಿಲೀಸ್ ಮಾಡೋಕ್ಕಾಗಲ್ಲ. ನನ್ನ ಕನ್ನಡ ಚಿತ್ರ ಕರ್ನಾಟಕದಲ್ಲೇ ರಿಲೀಸ್ ಮಾಡಬೇಕು, ನಮ್ಮ ಕನ್ನಡದವರೇ ಫಸ್ಟ್ ನೋಡಬೇಕು, ಅನಂತರ ಬೇರೆಯವ್ರಿಗೆ ಇಷ್ಟ ಆದರೆ ಅವ್ರು ನೋಡಲಿ. ಫಸ್ಟ್ ನನ್ನ ಚಿತ್ರ ಕರ್ನಾಟಕದವರೇ, ದಯವಿಟ್ಟು ಕನ್ನಡ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಿ. ನಿಮ್ಮ ಬೆಂಬಲ ಯಾವಾಗಲೂ ನಮಗಿರಲಿ ಅಂತ ಕೇಳ್ಕೊಳ್ತೀನಿ.
ದರ್ಶನ್ ಸರ್ ಇವತ್ತು ಕಾರಣಾಂತರಗಳಿಂದ ಬಂದಿಲ್ಲ.
ಏನು ಸರ್,
ದರ್ಶನ್ ಸರ್ ದರ್ಶನ್ ಸರ್ ಕಾರಣಾಂತರದಿಂದ ಬಂದಿಲ್ಲ. ಅದೇ ಪ್ರೀಮಿಯರ್ ಶೋಗೆ ಏನು ಕರೆಸ್ತೀರಾ, ಪ್ಲಾನ್ ಇದೆಯಾ?
ದರ್ಶನ್ ಅವ್ರದ್ದು ಲಾಸ್ಟ್ ಟೈಮ್ ಹನ್ನೆರಡನೇ ತಾರೀಕಿದ್ದಾಗ ಸಮಸ್ಯೆ ಆಯಿತು, ಆವಾಗಲೂ ಬಂದಿಲ್ಲ. ಈ ಬಾರಿ ಅವರ ವೈಯಕ್ತಿಕ ವಿಚಾರಗಳು ಕೆಲವಿರುತ್ತೆ, ನಾವು ಅದನ್ನೆಲ್ಲ ಮಾತಾಡಲಿಕ್ಕಾಗಲ್ಲ, ನಮಗೆ ಆ ಯೋಗ್ಯತೆಯೂ ಇರೋದಿಲ್ಲ. ನೆಕ್ಸ್ಟ್ ಪ್ರೀಮಿಯರ್ ಶೋಗೆ ಬರ್ತಾರೆ. ಅವ್ರಿಗೆ ಪಾಪ ಅವ್ರು ತುಂಬ ಆಸೆ ಇತ್ತು, ನಿನ್ನೆ ಕೂಡ ನಮ್ಮ ಹತ್ರ ಮಾತಾಡಿದರು ಈ ಶೋಗೆ ಬರಲಿಕ್ಕೆ. ಕೆಲವರು ವೈಯಕ್ತಿಕ ವಿಚಾರಗಳು, ಮೇ ಬಿ ನಾವು ಪ್ರೀಮಿಯರ್ ಶೋ ಅಥವಾ ನಮ್ಮ ಚಿತ್ರವನ್ನು ಫಸ್ಟ್ ಡೇ ನಾವು ಅವ್ರನ್ನ ವೀಕ್ಷಿಸೋಕ್ಕೆ ಕರೆಸ್ತೀವಿ ಸರ್.